ಅಂಬರಕ್ಕೆ ತಲುಪಿದ ಅಕ್ಷಾಂಬರ ಸಹಕಾರಿಯ ಸಮಾಜಮುಖಿ ಕಳಕಳಿ. ದೊಡ್ಡ ಗುರಿ ಸಾಧಿಸಲು ಜನ ಒಟ್ಟಾಗಿ ಸೇರಿ ಮಾಡುವ ಸಹಾಯವನ್ನೇ ನಾವು ಸಹಕಾರ ಎಂದು ಕರೆಯುತ್ತೇವೆ. ಆದರೆ ಸಹಕಾರ ಇಲ್ಲವಾಗಿ ಹಾಹಾಕಾರವೇ ಹೆಚ್ಚಾಗಿರುವ ಈ ಸಂದರ್ಭದಲ್ಲಿ ಮಸ್ಕಿಯ ಅಕ್ಷಾಂಬರ ಸಹಕಾರಿ ಆಸರೆ ಬಯಸಿ ಬಂದವರಿಗೆ ಆರ್ಥಿಕವಾಗಿ ಸಹಕಾರ ನೀಡುವುದರ ಜೊತೆಗೆ ಆರಕ್ಷಕರಿಗೆ, ಪೌರಕಾರ್ಮಿಕರಿಗೆ, ವರದಿಗಾರರಿಗೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜಿಸಿ, ಔತಣಕೂಟವನ್ನು ಏರ್ಪಡಿಸಿ, ನೆನಪಿನ ಕಾಣಿಕೆಗಳನ್ನು ನೀಡಿ ಸತ್ಕರಿಸುತ್ತದೆಂದರೆ ಅದು ಸಮಾಜಕ್ಕೆ ಆದರ್ಶಪ್ರಾಯವಾದ ಸಂಸ್ಥೆ ಎಂದು ಹೇಳುವುದರಲ್ಲಿ ಅನುಮಾನವೇ ಇಲ್ಲ. ಹೌದು, ಮಸ್ಕಿಯ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನದ ಸಭಾಭವನದಲ್ಲಿ ನಡೆದ ಅಕ್ಷಾಂಬರ ಸಹಕಾರಿಯ ದಶಮಾನೋತ್ಸವ ಕಾರ್ಯಕ್ರಮದಲ್ಲಿ ಸಹಕಾರಿಯ ಪದಾಧಿಕಾರಿಗಳು ಅಂತಹ ಸಮಾಜಮುಖಿ ಕಾಳಜಿ ಮೆರೆದಿದ್ದಾರೆ. ಕೊರೋನಾ ಎಂಬ ಸಾಂಕ್ರಾಮಿಕ ಪೆಡಂಭೂತ ಪ್ರಪಂಚವನ್ನೇ ಆವರಿಸಿದಾಗ ಪ್ರಾಣದ ಹಂಗನ್ನೇ ತೊರೆದು ಸೇವೆ ಮಾಡಿದ ಆರೋಗ್ಯ ಇಲಾಖೆಯ ನರ್ಸ್ಗಳು, ವೈದ್ಯರುಗಳಿಗೆ, ಪೌರಕಾರ್ಮಿಕರಿಗೆ, ಆರಕ್ಷಕರಿಗೆ, ಪತ್ರಕರ್ತರಿಗೆ, ಆಶಾ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಆಹಾರದ ಕಿಟ್ಗಳನ್ನು ನೀಡುವ ಕಾರ್ಯ ಮತ್ತು ಕೃಷ್ಣಾ ನದಿ ತಟದ ಗ್ರಾಮಗಳಲ್ಲಿ ನೆರೆ ಹಾವಳಿ ಬಂದಾಗ ದೇವದುರ್ಗ ತಾಲೂಕಿನ ನದಿ ಪಾತ್ರದ ಸಂತ್ರಸ್ತರಿಗೆ ಕಿಟ್ಗಳನ್ನು ನೀಡುವಂತಹ ಸಮಾಜಮುಖಿ ಕಾರ್ಯಗಳನ್ನು ನಾವು ಮಾಡುತ್ತಾ ಬಂದಿದ್ದೇವೆ ಎಂದು ಸಹಕಾರಿಯ ಅಧ್ಯಕ್ಷ ಸೂಗಣ್ಣ ಬಾಳೆಕಾಯಿ ಸೇವಾ ಕಾರ್ಯಗಳನ್ನು ಸುಲಿದ ಬಾಳೆಹಣ್ಣಿನಂತೆ ಸಭೆಯ ಮುಂದಿಟ್ಟರು. ಇದಕ್ಕೂ ಮೊದಲು ಪತ್ರಕರ್ತರ ಸಂಘದ ಅಧ್ಯಕ್ಷ ವೀರೇಶ್ ಚೌಧರಿ ಮಾತನಾಡಿ, ಸಹಕಾರಿ ನಡೆದು ಬಂದ ಹಾದಿ, ಅದರ ಸಾರ್ಥಕ ಸೇವೆಯ ಬಗ್ಗೆ ಮೆಚ್ಚುಗೆಯ ಮಾತುಗಳನ್ನಾಡಿದರು. ಈ ಕಾರ್ಯಕ್ರಮದಲ್ಲಿ ಉಚಿತ ಆರೋಗ್ಯ ತಪಾಸಣೆ ಮಾಡಲು ಆಗಮಿಸಿದ್ದ ವೈದ್ಯರು, ನರ್ಸುಗಳು, ಸಹಕಾರಿಯ ಪದಾಧಿಕಾರಿಗಳು, ಸಿಬ್ಬಂದಿ ವರ್ಗ, ಪತ್ರಕರ್ತರು, ಆರಕ್ಷಕರು, ಪೌರಕಾರ್ಮಿಕರು ಸೇರಿದಂತೆ ಹಲವರಿದ್ದರು.
ಬನ್ನಿ, ಚೆಕ್ ಮಾಡಿಸ್ಬೇಕು. ಸರ, ಚೆಕಪ್ ಮಾಡಿಸಿದ್ರೆ ಒಟ್ಟು ನಾವು ಇಪ್ಪತ್ನಾಲ್ಕು ಲಕ್ಷ ರೂಪಾಯಿಯನ್ನ ಲಾಭಗೊಂಡಿದೆ ನಮ್ಮ ಸಹಕಾರಿ ಸಂಸ್ಥೆ. ನೀವು ನೋಡಿರ್ಬೋದು, ನಮ್ಮ ಸಂಸ್ಥೆ ಒಂದು ಚಿಕ್ಕ ಸಂಸ್ಥೆ. ಮಸ್ಕಿಯಲ್ಲಿ ಒಂದು ಮೂವತ್ತೈದರಿಂದ ನಲವತ್ತು ಸಹಕಾರಿ ಸಂಸ್ಥೆಗಳು ಇದ್ದಾವೆ. ಆ ಒಂದು ದೊಡ್ಡ ದೊಡ್ಡ ಸಂಸ್ಥೆಗಳಲ್ಲಿ ನಮ್ಮ ಬಂಡವಾಳ ಏನೈತೆ ಅಂತ ಒಂದು ವ್ಯವಸ್ಥೆಯಲ್ಲಿ ಅವ್ರ ಬಿಲ್ಡಿಂಗ್ಗಳು ಇಂಥವೆಲ್ಲ ಇದ್ದಾವೆ. ನಾವೊಂದು ಚಿಕ್ಕ ಸಂಸ್ಥೆಯಾಗಿ ಇಲ್ಲಿರ್ತಕ್ಕಂಥ ಹಿರಿಯರ ಮಾರ್ಗದರ್ಶನದಲ್ಲಿ ಈಗ ನಮ್ಮ ನಾವು ಅಜಿತ್ ಸಾಹೇಬರಿಗೆ ನಾವು ಚಿಚ್ಚ ಅಂತೀವಿ ಅಂಥವ್ರು ಮತ್ತು ಸಹೋದರ ವೀರೇಶ್ ಅಣ್ಣವರು, ಪ್ರಕಾಶ್ ಅಣ್ಣವರು, ಇವರೆಲ್ಲ ಮಾರ್ಗದರ್ಶನದಲ್ಲಿ ನಾವೇನು ಮಾಡೀವಿ ಅಂದರೆ ಪ್ರತಿ ವರ್ಷ ಒಂದೊಂದು ಬೇರೆ ಬೇರೆ ಕಾರ್ಯಕ್ರಮವನ್ನು ಆಯ್ಕೆ ಮಾಡ್ಕೊಂತೀವಿ. ಒಂದು ವರ್ಷನೂ ಕೂಡ ನಾವು ಸಾಮಾಜಿಕ ಕಳಕಳಿಯನ್ನು ಇರುವಂಥ ಕಾರ್ಯಕ್ರಮವನ್ನು ನಾವು ಮಾಡಿದ್ದೇವೆ. ಕೊರೋನಾ ಸಂದರ್ಭದಲ್ಲಿ ಶಿಕ್ಷಕರಿಗೆ, ಖಾಸಗಿ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಶಿಕ್ಷಕರಿಗೆ ನಾವು ಕಿಟ್ಗಳನ್ನು ವಿತರಣೆ ಮಾಡಿದ್ವಿ. ನೆರೆ ಹಾವಳಿ ಬಂದಂಥ ಸಂದರ್ಭದಲ್ಲಿ ದೇವದುರ್ಗ ತಾಲೂಕಿಗೆ ಹೋಗಿ ಅಲ್ಲೆಲ್ಲ ನಾವು ಕಿಟ್ಗಳನ್ನು ಅವರಿಗೆ ಎಲ್ಲ ದಿನಸಿ ಕಿಟ್ಗಳನ್ನು ಎಲ್ಲ ಥರ ನಾವು ಕೊಟ್ಟಿದ್ದೀವಿ. ಸಸಿ ನೆಡುವ ಕಾರ್ಯಕ್ರಮವನ್ನು ನಾವು ಪಾಶ್ಚಿಮಾತ್ಯಕ್ಕೆ ನಾವೆಲ್ಲರೂ ಒಳಪಡ್ತಾ ಇದ್ದೀವಿ. ಗಣೇಶ ಚೌತಿ ಮೀಟಿಂಗಲ್ಲಿ ಒಂದು ಮಾತನ್ನು ಹೇಳಿದರು, ನಾವು ದೇಶಿ ಸಂಸ್ಕೃತಿಯನ್ನು ಬಿಟ್ಟು ವಿದೇಶಿ ಸಂಸ್ಕೃತಿ ಕಡೆ ಹೋಗ್ತಾ ಇರ್ತೀವಿ ಅಂತೇಳಿ. ನಾವು ಯಾರನ್ನೋ ಒಬ್ಬರನ್ನ ಸಂಗೀತಗಾರನ ಕರೆಸೋ ಏನೋ ಕರೆಸಿ ಒಂದು ಇವತ್ತು ಫಂಕ್ಷನ್ ಮಾಡಬೇಕಾಗಿತ್ತು. ನಾವು ಅವರು ಒಂದು ಒಂದು ಮಾತು ಅವ್ರು ನಮ್ಗೆ ಮಾರ್ಗದರ್ಶನ ಆಯ್ ಪತ್ರಿಕಾ ಮಾಧ್ಯಮದವರು ಇವ್ರೇನಂದ್ರೆ ನಾವು ಇಲ್ಲಿ ಇರ್ತೀವಿ, ಇಡೀ ಡಿಸ್ಟಿಕ್ಕಿಗಿರ್ಲಿ ರಾಜ್ಯಕ್ಕಿರ್ಲಿ ಒಳ್ಳೇದಿರ್ಲಿ ಕೆಟ್ಟದಿರ್ಲಿ, ಇವತ್ತು ನಾವೇನಂದ್ರೆ ನಾವು ತಪ್ಪು ಮಾಡಿದ್ರು ಕೂಡ ನಾವು ಅವ್ರು ಕೇಳೋದೇನಂದ್ರೆ ನಮ್ಮನ್ನ ತಿದ್ದುವಂಥ ಕಾರ್ಯವನ್ನು ಕೂಡ ನೀವು ಪತ್ರಕರ್ತರು ಕೂಡ ನಮಗೆ ಮಾಡಬೇಕು, ನಮ್ಗೆ ಸಲಹೆ ಸಹಕಾರವನ್ನ ನೀವು ಕೂಡ ಕೊಡ್ಬೇಕಂತ ಹೇಳ್ತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನಮ್ಮ ಮಾತುಗಳಿಗೆ ಒಂದೇ ಮಾತಿಗೆ ತಮ್ಮ ಇವತ್ತಿನ ಒ ಪಿ ಡಿಯನ್ನು ಬಿಟ್ಟು ನಮ್ಮ ವಿನೋದ್ ಸರ್ ಮೇಡಮ್ ಅವರು ಬಂದಿದ್ದಾರೆ, ಅವರು ಕೂಡ ನಮ್ಮ ಮಾತಿಗೆ ಹೋಗ್ಬಿಟ್ಟು ಇವತ್ತು ಬಂದಿದ್ದಾರೆ. ಅವರಿಗೂ ಕೂಡ ನಮ್ಮ ಸಂಸ್ಥೆ ವತಿಯಿಂದ ಯಾವತ್ತೂ ಕೂಡ ಆಭಾರಿಯಾಗಿರ್ತೇವೆ. ಅದೇ ಥರನಾಗಿ ನಮ್ಮ ನಾಗರಾಜ್ ಚೌಶೆಟ್ಟಿ ಸರ್ ಕೂಡ ಬಂದಿದ್ದಾರೆ, ಅವ್ರಿಗೂ ಕೂಡ ನಾವು ನಮ್ಮ ಸಂಸ್ಥೆಯಿಂದ ಆಭಾರಿಯಾಗಿರ್ತೇವೆ. ಈ ಕಾರ್ಯಕ್ರಮ ಮುಗಿದ ನಂತರ ಇದೇ ಆವರಣದಲ್ಲಿ ಹೆಲ್ತ್ ಚೆಕಪ್ ಕ್ಯಾಂಪ್ ಮಾಡಿದ್ದೀವಿ. ಮೇಲ್ಗಡೆ ಎಲ್ಲ ಸಿಬ್ಬಂದಿ ವರ್ಗದವರಿಗೆ ಊಟದ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಹಾಗೂ ನಮ್ಮ ಸಂಸ್ಥೆ ವತಿಯಿಂದ ಒಂದು ಸಣ್ಣ ಕಾಣಿಕೆಯನ್ನು ಎಲ್ಲ ಸಿಬ್ಬಂದಿ ವರ್ಗದವರಿಗೆ, ಏನಂದ್ರೆ ಪತ್ರಕರ್ತರಿಗಿರ್ಬೋದು, ಪುರಸಭೆ ಸಿಬ್ಬಂದಿ.
ಬೆಳೆದುಕೊಂಡಿದೆ. ಅದರಲ್ಲಿ ಅಕ್ಷಾಂಬರ ಸಹಕಾರಿ ಕೂಡ ಒಂದು. ಈ ಸಂಸ್ಥೆ ತನ್ನೆಲ್ಲ ಗ್ರಾಹಕರಿಗೆ ಅಗತ್ಯತೆಗೆ ಅನುಗುಣವಾಗಿ ಸಾಲವನ್ನು ಕೊಡೋದ್ರ ಮುಖಾಂತರ ಆ ಕುಟುಂಬಗಳ ವ್ಯವಹಾರದ ಅಭಿವೃದ್ಧಿಗಾಗಿ ಶ್ರಮಿಸ್ತಾ ಇರುವಂಥದ್ದು ಅಭಿಮಾನ ಪಡುವಂಥ ಸಂಗತಿ. ಒಂದು ಆರ್ಥಿಕ ಸಂಸ್ಥೆ.